ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮ ದಿನಾಚರಣೆ, ಭತ್ತದ ಬೀಜ ವಿತರಣೆಗೆ ಹಾಗೂ ಸಮುದಾಯದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಮಂಡ್ಯದ ರೈತ ಸಭಾಂಗಣದಲ್ಲಿ ನಡೆಯಿತು. ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ರಾಗಿ ಕಣಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ನಂತರ ಮನ್ಮುಲ್ ನಿರ್ದೇಶಕ ರಘುನಂದನ್ ಮಾತನಾಡಿ, ಒಕ್ಕಲಿಗ ಸಮುದಾಯದವರನ್ನ ಒಂದೇ ವೇದಿಕೆಗೆ ತರುವಂಥ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ. ರಾಷ್ಟ್ರ ರಾಜ್ಯ ಕಟ್ಟುವುದಕ್ಕೆ ಸಮುದಾಯ ಮುಂಚೂಣಿಯಲ್ಲಿದ್ದರೂ ಕೆಲವು ವಿಚಾರದಲ್ಲಿ ಹಿಂದುಳಿದಿದೆ. ಇದಕ್ಕೆ ಒಗ್ಗಟ್ಟಿನ ಕೊರತೆಯೇ ಕಾರಣವಾಗಿದೆ ಎಂದರು. ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಒಕ್ಕಲಿಗ ಸಮುದಾಯದವರು ಮುಂಚೂಣಿಗೆ ಬರಬೇಕಾದರೆ ಒಗ್ಗಟ್ಟು ಅವಶ್ಯಕ. ಹಾಗಾಗಿ ಒಗ್ಗಟ್ಟನ್ನು ಕಾಪಾಡಿಕೊಳ್ಳಬೇಕು ಎಂದರು.
ನಮ್ಮ ಸಮುದಾಯ, ಅದರಲ್ಲೂ ಒಕ್ಕಲಿಗ ಸಮುದಾಯ ಇವತ್ತು ಇಡೀ ರಾಷ್ಟ್ರ ರಾಜ್ಯ ಕಟ್ಟಲು ಮುಂಚೂಣಿಯಲ್ಲಿದ್ದರೂ ಕೂಡ ಎಲ್ಲೋ ನಮ್ಮ ಸಮುದಾಯ ಕೆಲವೊಂದು ಕ್ಷೇತ್ರಗಳಲ್ಲಿ ಇವತ್ತಿನ್ನೂ ಹಿಂದುಳಿತಾ ಬಂದಿದೆ. ಅದರ ಯಾಕೆಪ್ಪ ಅಂದ್ರೆ ಒಂದು ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ. ಇವತ್ತು ನಮ್ಮ ಒಗ್ಗಟ್ಟಿನ ಕೊರತೆಯಿಂದ ನಾವು ಇವತ್ತು ಕೆಲವೊಂದು ಎಲ್ಲಾ ಕ್ಷೇತ್ರಗಳಲ್ಲಿ ಹಿಂದುಳಿತಾ ಬಂದಿದ್ದೀವಿ. ಇತ್ತೀಚೆಗೆ ನಮ್ಮ ನಾಡಪ್ರಭು ಕೆಂಪೇಗೌಡರ ಆಚರಣೆ ಮುಖಾಂತರ ನಾವೆಲ್ಲ ಕೂಡ ಒಗ್ಗಟ್ಟಾಗ್ತಾ ಇರುವುದು ಬಹಳ ಸಂತೋಷದ ವಿಚಾರ. ಪ್ರತಿ ವರ್ಷ ಕೂಡ ಹೀಗೇನೆ ನಾವು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಮಾಡುವುದರ ಮುಖಾಂತರ ನಮ್ಮ ಸಮುದಾಯದವರು ನಾವೆಲ್ಲ ಒಂದು ವೇದಿಕೆಯಲ್ಲಿ ಒಗ್ಗಟ್ಟಾಗಿ ನಮ್ಮ ಕ್ಷೇ ನಮ್ಮ ಸಮುದಾಯದ ಎಲ್ಲರೂ ಕೂಡ ಒಂದು ಅಭಿವೃದ್ಧಿ ಪಥ ಸಾಗಲು ಇವತ್ತು ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೇಕು ಇರ್ಬೋದು, ಈ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನಾವು ಮುಂಚೂಣಿಲಿ ಬರಬೇಕು ಅಂದ್ರೆ ಈ ನಮ್ಮ ಒಂದು ಒಗ್ಗಟ್ಟು ಬಹಳ ಅವಶ್ಯಕ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಲು ಈ ಕೆಂಪೇಗೌಡ ಜಯಂತಿ ಮುಖಾಂತರ ನಾನು ನೋಡ್ತಾ ಇದ್ದೀನಿ. ಇತ್ತೀಚೆಗೆ ಎಲ್ಲಾ ಕಡೆ ಕೆಂಪೇಗೌಡ ಜಯಂತಿನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಒಗ್ಗಟ್ಟು, ನಾವು ಒಕ್ಕಲಿಗರಲ್ಲಿ ಒಗ್ಗಟ್ಟಾಗಬೇಕು, ನಮ್ಮ ಸಮುದಾಯ ಏಳಿಗೆ ಅಭಿವೃದ್ಧಿ ಆಗ್ಬೇಕು ಅನ್ನೋದೊಂದು ಇದು. ಅದನ್ನ ಮುಂಚೂಣಿಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಸ್ನೇಹಿತರು ಒಂದು ವಿನೂತನ ಕಾರ್ಯಕ್ರಮವನ್ನ ನಮ್ಮ ರೈತ ವರ್ಗದವರಿಗೆ ಇವತ್ತು ಭತ್ತ, ಇವತ್ತು ಬಿತ್ತನೆ ಭತ್ತವನ್ನು ವಿತರಣೆ ಮಾಡುವುದರ ಮುಖಾಂತರ ಇದರ ಉದ್ದೇಶ ಒಂದು ಹೈಟೆಕ್ ಈ ತಳಿಗಳೇನಿದೆ, ಕೆಲವೊಂದ್ಸರಿ ನಾವೇನ್ ಮಾಡ್ತೀವಿ, ನಾವು ಹಾಕೋದೇ ಭತ್ತಗಳು ಆಗ್ತಾ ಆಗ್ತಾ ಇಳುವರಿ ಕಡಿಮೆ ಆಗ್ತಾ ಬರುತ್ತೆ. ಅದನ್ನ ಮನಗಂಡು ಅದರಲ್ಲೂ ನಮ್ಮ ಸಮುದಾಯದ ಜನನ, ನಮ್ಮ ಒಕ್ಕಲಿಗರನ್ನ ಮುಂದೆ ತರಬೇಕು, ಮುಂಚೂಣಿ ತರಬೇಕು ಅಂತೇಳಿ ಒಂದು ಹೊಸವಾಗಿ ವಿನೂತನವಾಗಿ ಒಂದು ಪ್ರಯೋಗ ನಮ್ಮ ಸ್ನೇಹಿತರು.
ಮಾಡಿದ್ದಾರೆ.
ಶಂಭು ಸೇವಾ ಟ್ರಸ್ಟ್ನ ಸುರೇಶ್ ಮಾತನಾಡಿ, ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಅಂಗವಾಗಿ ಸಮುದಾಯದ ರೈತರಿಗೆ ಬಿತ್ತನೆ ಬೀಜವನ್ನು ವಿತರಿಸಲಾಗ್ತಾ ಇದೆ. ಕೆಂಪೇಗೌಡರು ಮುನ್ನೂರ ನಲವತ್ತೇಳು ದೊಡ್ಡ ಕೆರೆಗಳು, ಸಾವಿರದ ಇನ್ನೂರು ಚಿಕ್ಕ ಕೆರೆ ಕಟ್ಟಿದ್ದಾರೆ. ಬೆಂಗಳೂರು ಬೆಳೆದಂತೆ ರೈತರಿಗೆ ತೊಂದರೆ ಆಗಬಾರದು ಎನ್ನುವಂಥ ದೂರದೃಷ್ಟಿಯಿಂದ ಕೆರೆಗಳನ್ನು ನಿರ್ಮಿಸಿದ್ದಾರೆ ಎಂದರು. ಎಲ್ಲ ಜಾತಿ ಮತ್ತು ಸಮುದಾಯದವರಿಗೆ ಮಾರುಕಟ್ಟೆಯನ್ನ ಕಟ್ಟಿದ್ದಾರೆ ಅಂತ ತಿಳಿಸಿದ ಅವರು, ರೈತರು ಕೆರೆ ಕಟ್ಟೆಗಳನ್ನು ಉಳಿಸಿಕೊಳ್ಳಬೇಕು, ಇದರಿಂದ ಅನುಕೂಲವಾಗತ್ತೆ ಎಂದರು.
ಐನೂರ ಹದಿನೈದನೇ ಜಯಂತ್ಯೋತ್ಸವ ಅಂಗವಾಗಿ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದಕ್ಕೂ ಮುಂಚೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟುವಾಗ ಒಂದು ದೂರದೃಷ್ಟಿ ಆಲೋಚನೆ ಇಟ್ಕೊಂಡು ನಾಲ್ಕು ಭಾಗಗಳಲ್ಲಿ ಕೆರೆಗಳನ್ನ ಕಟ್ಟಿದ್ರು. ಸುಮಾರು ಸರಿಸುಮಾರು ಮುನ್ನೂರ ನಲವತ್ತೇಳು ದೊಡ್ಡ ಕೆರೆಗಳನ್ನ ಕಟ್ಟಿದಂತ ಮಹಾನುಭಾವರವರು. ಅದೇ ರೀತಿ ಸಾವಿರದ ಇನ್ನೂರು ಚಿಕ್ಕ ಕೆರೆಗಳನ್ನ ಕಟ್ಟಿದಂತ ಮಹಾನುಭಾವರು. ಯಾಕೆಂದ್ರೆ ಅವರ ದೂರದೃಷ್ಟಿ ಹೆಂಗಿತ್ತು ಅಂದ್ರೆ, ಮುಂದೆ ಬೆಂಗಳೂರು ಬೆಳೆದಂತೆಲ್ಲ ನೀರಿಗೆ ಹಾಹಾಕಾರ ಎದುರಾಗುತ್ತೆ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಕೆರೆಗಳನ್ನ ಕಟ್ಟಿದ್ರು. ಅದೇ ರೀತಿ ಬರೀ ಕೆರೆಗಳನ್ನ ಕಟ್ಟಲಿಲ್ಲ, ಅವರು ಎಲ್ಲಾ ಜಾತಿಯ ಆ, ಬ- ಎಲ್ಲಾ ಜಾತಿಯವರು ಬಂದು ಬೆಂಗಳೂರು ನೆಲೆಸುವಂತ ಆಗ್ಬೇಕು ಅಂತೇಳಿ ಸುಮಾರು ಹದಿನೈದರಿಂದ ಹತ್ತೊಂಬತ್ತು ಪೇಟೆಗಳು ಆ ಕಟ್ಟರು. ಚಿಕ್ಕಪೇಟೆ, ದೊಡ್ಡಪೇಟೆ, ತಿಗಳೂರುಪೇಟೆ, ಕುರುಬರುಪೇಟೆ ಅಂತ ಸುಮಾರು ಪೇಟೆ ಎಲ್ಲಾ ಜಾತಿಯ ಜನಾಂಗದವರು ಅಲ್ಲಿ ಬಂದು ನೆಲೆಸುವಂತ ಆಗ್ಬೇಕು ಅಂತೇಳಿ ಒಂದು ದೂರದೃಷ್ಟಿಯ ಒಂದು ಯೋಚನೆ ಇಟ್ಕೊಂಡು ಬೆಂಗಳೂರನ್ನ ಕಟ್ಟಿದ್ರು. ಅದೇ ರೀತಿ ನಮ್ಮ ರೈತರು ಕೂಡ ಮುಂದೆ ನಿಮಗೆ ಗೊತ್ತು, ನಮ್ಮ ಪರಿಸ್ಥಿತಿ ವಿಕೋಪಕ್ಕೆ ತುತ್ತಾಗ್ತಾ ಇದ್ದೀವಿ. ಹಾಗಾಗಿ ನಮ್ಮ ನಮ್ಮ ಊರುಗಳಲ್ಲಿ ಕೆರೆ ಕಟ್ಟೆಗಳನ್ನ ಉಳಿಸ್ಕೋಬೇಕು. ನಾವು ಕೆರೆ ಕಟ್ಟೆಗಳನ್ನ ಉಳಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಕೃಷಿ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಚಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಉತ್ತಮವಾಗಿ ಮಳೆ ಬೆಳೆ ಆಗ್ತಾ ಇದೆ. ಉತ್ತಮ ಗುಣಮಟ್ಟದ ಬೀಜಗಳನ್ನ ನಮ್ಮ ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೊಡ್ತಾ ಇದ್ದಾರೆ. ಅದರಿಂದ ತಾವು ಈ ಸ- ಅವಕಾಶವನ್ನು ಸದುಪಯೋಗಪಡಿಸ್ಕೊಂಡು ಉತ್ತಮ ಇಳುವರಿಯನ್ನ ಪಡಿತಕ್ಕಂಥ ಆ, ಬೇಸಾಯಗಳನ್ನ ಮಾಡುವ ಮಾಡುವ ಮಾಡಬಹುದು.
ಇದೇ ಸಂದರ್ಭದಲ್ಲಿ ಸಮುದಾಯದ ರೈತರಿಗೆ ಬಿತ್ತನೆ ಬೀಜ, ತೆಂಗಿನ ಸಸಿಯನ್ನ ವಿತರಿಸಿ ರೈತರನ್ನ ಸನ್ಮಾನಿಸಲಾಯಿತು.
ಅವರಿಗೆ ಒಂದು ಸನ್ಮಾನವನ್ನ ಅರ್ಪಿಸ್ತಾ ಇದ್ದೀವಿ.
ಇದ್ದಾರೆ. ಇನ್ನೂ ಒಂದು ಸುಮಾರು ಒಂದು ಐವತ್ತು ಒಂಚೂರು ಜಾಗ ಮಾಡ್ಕೊಡಿ ಗೌರಮ್ಮ ಅವ್ರಿಗೆ. ಕೃಷಿ ಚಪ್ಪಾಳೆ ತಟ್ಟದ್ರೆ ಅವ್ರಿಗೆ ಸ್ವಲ್ಪ ಖುಷಿ ಆಗುತ್ತೆ. ನಿಮ್ ಪರವಾಗಿ ಅವ್ರು ಸ್ವೀಕರಿಸ್ತಿದಾರೆ ಅಷ್ಟೇ. ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂತ ರೈತರಿಗೆ ಆ ತೆಂಗಿನ ಸಸಿಯನ್ನ ಮಂಜು ಮೇಲಿರುವಂತ ಗಣ್ಯರು ಅವರಿಗೆ.
ಕಾರ್ಯಕ್ರಮದಲ್ಲಿ ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಾಳೇಗೌಡ, ಎಪಿಎಂಸಿ ಅಧ್ಯಕ್ಷ ಶೇಖರ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ನೆಲ್ಲಿಗೆರೆ ಬಾಲು, ಅಶೋಕ್ ಜೈರಾಮ್, ರಾಘವೇಂದ್ರ, ಸ್ಕಂದ ಡೆವಲಪರ್ಸ್ನ ಶ್ರೀಕಾಂತ್, ಸಮಾಜ ಸೇವಕ ನಾರಾಯಣಪ್ಪ, ಉಮಡಳ್ಳಿ ಶಿವಪ್ಪ ಸೇರಿದಂತೆ ಇತರರು ಹಾಜರಿದ್ದರು.